ಒಂದಾನೊಂದು ಕಾಲದಲ್ಲಿ ದಟ್ಟವಾದ ಕಾಡಿನಲ್ಲಿ ಮೇಕೆ ತನ್ನ ಮರಿಯೊಂದಿಗೆ ವಾಸಿಸುತ್ತಿತ್ತು ಅದರ ಹೆಸರು ಟೋನು ಟೋನು ತುಂಬಾ ಚೇಷ್ಟಿಗಾರನಾಗಿದ್ದನು ಮತ್ತು ಕಾಡಿನಲ್ಲಿ ತಿರುಗಾಡಲು ಇಷ್ಟಪಡುತ್ತಿದ್ದನು ಒಂದು ದಿನ ಆ ಮೇಕೆಯ ಮರಿ ಟೋನು ಆಟವಾಡುತ್ತಾ ಕಾಡಿನಲ್ಲಿ ತಿರುಗಾಡಲು ಹೋಗುತ್ತದೆ ಅಲ್ಲಿಗೆ ಹೋದ ನಂತರ ದಾರಿ ತಪ್ಪುತ್ತಾನೆ ಬಹಳ ತಡವಾದ ನಂತರ ಟೋನು ಮನೆಗೆ ಹಿಂತಿರುಗದಿದ್ದಾಗ ಅವನ ತಾಯಿ ತುಂಬಾ ನೊಂದುಕೊಳ್ಳುತ್ತಾಳೆ ತೋನುವನ್ನು ಹುಡುಕಲು ಅವಳು ಬೇಗನೆ ಕಾಡಿನ ಕಡೆಗೆ ಓಡುತ್ತಾಳೆ ಮತ್ತು ಜೋರಾಗಿ ಕೂಗುತ್ತಾಳೆ ಟೋನು ಎಲ್ಲಿ ನೀನು ಎಲ್ಲಿದೀಯಾ ಆಗ ತನ್ನ ತಾಯಿಯ ಧ್ವನಿಯನ್ನು ಕೇಳಿ ಹಿಂದಿನಿಂದ ತೋನು ಹೇಳುತ್ತಾನೆ ನಾನು ಇಲ್ಲಿದ್ದೇನೆ ತಾಯಿ ನೀವು ನನ್ನನ್ನು ಕಂಡುಕೊಂಡಿದ್ದೀರಿ ಮೇಕೆಯು ತನ್ನ ಮಗುವನ್ನು ನೋಡಿ ಬಹಳ ಸಂತೋಷದಿಂದ ಹೇಳುತ್ತಿದೆ ತೋನು ಮಗ ನಾನು ಕೇಳದೆ ಕಾಡಿನಲ್ಲಿ ಮಾಡು ಎಂದು ಎಷ್ಟು ಬಾರಿ ಹೇಳಿದ್ದೇನೆ ಹೀಗೆ ಮಾಡುತ್ತಾ ಹೋದರೆ ಮುಂದೊಂದು ದಿನ ನೀನು ಬಹಳ ಕೆಟ್ಟದಾಗಿ ಸಿಕ್ಕಿಹಾಕಿಕೊಂಡು ನನ್ನನ್ನು ಬಲೆಗೆ ಬೀಳಿಸುವ ಮತ್ತೆ ಮರುದಿನ ಅಮ್ಮನನ್ನು ಕೇಳದೆ ತೋನು ಕಾಡಿನಲ್ಲಿ ಸುತ್ತಾಡಲು ಹೋಗುತ್ತಾನೆ ಈ ಬಾರಿ ಅವನು ಕಾಡಿನಲ್ಲಿ ಹಸಿದ ತೋಳವನ್ನು ಕಂಡುಕೊಳ್ಳುತ್ತಾನೆ ಅದು ಅವನನ್ನು ತಿನ್ನಲು ಮನಸ್ಸು ಮಾಡಿದೆ ತೋಳವನ್ನು ನೋಡಿ ತೋನು ಗಾಬರಿಗೊಂಡು ಅಳಲು ಪ್ರಾರಂಭಿಸುತ್ತಾನೆ ಈಗ ಆ ತೋಳವು ಅವನನ್ನು ತಿನ್ನಲು ತೋನು ಬಳಿ ಬಂದಾಗ ಇದ್ದಕ್ಕಿದ್ದಂತೆ ಅವನ ತಾಯಿ ತನ್ನ ಸ್ನೇಹಿತ ಬೇಟೆ ನಾಯಿಯೊಂದಿಗೆ ಅಲ್ಲಿಗೆ ಬರುತ್ತಾಳೆ ಆ ಬೇಟೆ ನಾಯಿ ಜೋರಾಗಿ ಬೊಗಳಿದ ತಕ್ಷಣ ಆ ತೋಳ ಹೆದರಿ ಅಲ್ಲಿಂದ ಓಡಿಹೋಯಿತು ಈ ಮೂಲಕ ಮೇಕೆ ಮರಿ ತೋನುವಿನ ಪ್ರಾಣ ಉಳಿಸಲಾಗಿದೆ